ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ನಮ್ಮೂರು ಬರಗದ್ದೆಯ ಬಗನಪಾಲಿನ ಶ್ರೀಮತಿ ಸಾವಿತ್ರಿ ಮತ್ತು ಶ್ರೀ ಅನಂತ್ ಹೆಗಡೆ ಇವರ ಮೊಮ್ಮಗ ಶ್ರೀ ನಾಗರಾಜ್ ಮತ್ತು ಶ್ರೀಮತಿ ಸೌಮ್ಯ ಇವರ ಮಗ ಈತನ ಬ್ರಹ್ಮೋಪದೇಶ ಕಾರ್ಯಕ್ರಮ ಮತ್ತು ಇವರ ಮನೆಗೆ ಸೋಂದಾ ಸ್ವರ್ಣವಲ್ಲಿ ಸ್ವಾಮೀಜಿಯವರ ಗುರುಪಾದುಕಾ ಪೂಜೆ ಇತ್ಯಾದಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ.
ಹಾಗೆ ಅವನು ತನ್ನ ಜೀವನದಲ್ಲಿ ಶ್ರೇಷ್ಠತ್ವವನ್ನು ಸಾಧನೆ ಹೇಳುವಂತಹದ್ದನ್ನು ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಸಮಯಕ್ಕೆ ಸರಿಯಾಗಿ ಒಂದು ಸಂಸ್ಕಾರವನ್ನು ಮಾಡಬೇಕು ಅನ್ನುವಂತಹ ವಿಚಾರವನ್ನು ತಂದಿಟ್ಟು ಅದರಲ್ಲಿ ಉಪನಯನ ಸಂಸ್ಕಾರ ಹೇಳುವಂತಹದ್ದು ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು. ಇದು ಗುರುಕುಲಕ್ಕೆ ಹೋಗುವಂತಹ ಒಂದು ಸಂದರ್ಭ. ಯಾವ ವೇದವಿದ್ಯೆ ಹೇಳುವಂತಹದ್ದನ್ನು ನಾವು ಜೀವನದಲ್ಲಿ ಪ್ರಾರಂಭವನ್ನು ಮಾಡ್ತೇವೆಯೋ ಅದಕ್ಕೆ ಇವತ್ತು ಪ್ರಾರಂಭ ಮಾಡುವಂತಹದ್ದಾಗಿರುವಂತಹದ್ದು. ಆ ಗುರುಕುಲ ಪದ್ಧತಿ ಅಂತ ಏನಿದೆಯೋ ಅದು ಉಪನಯನದ ಸಂಸ್ಕಾರದ ಮೂಲಕವಾಗಿ ಪ್ರಾರಂಭವಾಗುವಂತಹದ್ದು. ಹಾಗಾಗಿ ಇವತ್ತು ಆಂಗ್ಲ ಭಾಷೆಯೋ ಯಾವುದೇ ಭಾಷೆಗಳಿದ್ದರೂ ಕೂಡ ಅದಕ್ಕೆ ಉಪನಯನದ ಅವಶ್ಯಕತೆ ಹೇಳುವಂತಹದ್ದು ಇರುವಂತಹದ್ದಿಲ್ಲ. ಈ ವೇದವಿದ್ಯೆ ಹೇಳುವಂತಹದ್ದೇನಿದೆಯೋ ಇದು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕೊಡುವಂತಹದ್ದು, ಪುರುಷಾರ್ಥ ಸಾಧನೆಯನ್ನು ಮಾಡುವಂತಹದ್ದು. ಅದಕ್ಕೋಸ್ಕರವಾಗಿ ಗುರುಮುಖದವಾಗಿ ಇದನ್ನು ಅಭ್ಯಾಸವನ್ನು ಮಾಡಬೇಕು. ಅದನ್ನು ಆ ಒಂದು ವಯಸ್ಸಿಗೆ ಅನುಗುಣವಾಗಿ ನಾವು ಸಂಸ್ಕಾರವನ್ನು ನೀಡಿ ಪ್ರಾರಂಭವನ್ನು ಮಾಡಿದರೆ ಮುಂದಿನ ಜೀವನದಲ್ಲಿ ಒಳ್ಳೆಯ ವಿದ್ಯಾವಂತನು ಯಶೋವಂತನಾಗ್ತಾನೆ. ಈ ಒಂದು ವೇದವಿದ್ಯೆಯಿಂದ ಎರಡು ವಿಧವಾದಂತಹ ಸುಖ ಹೇಳುವಂತಹದ್ದು ಪ್ರಾಪ್ತವಾಗುವಂತಹದ್ದು. ಒಂದು, ಈ ಜನ್ಮದಲ್ಲಿಯೂ ಕೂಡ ನಮಗೆ ಸುಖವನ್ನು ಕೊಡುವಂತಹ ಸಾಮರ್ಥ್ಯ ಹೇಳುವಂತಹದ್ದಿದೆ. ಇನ್ನು ಪರಲೋಕ ಸಂಬಂಧವಾಗಿಯೂ ಕೂಡ ನಮಗೆ ಯಾವ ಪುರುಷಾರ್ಥ ಸಾಧನೆ ಇರ್ತದೆಯೋ ಮೋಕ್ಷ ಇತ್ಯಾದಿಗಳು ಅದನ್ನು ಕೂಡ ಕೊಡುವಂತಹ ಸಾಮರ್ಥ್ಯ ಈ ಒಂದು ವೇದವಿದ್ಯೆಗೆ ವಿಶೇಷವಾಗಿರುವಂತಹದ್ದು. ಹಾಗಾದರೆ ಬೇರೆ ವಿದ್ಯೆಗೆ ಏನು ವ್ಯವಸ್ಥೆ ಇಲ್ಲವೋ ಅಂತಂತಂದ್ರೆ ಅದಕ್ಕೆ ಪರಲೋಕ ಸಂಬಂಧವಾದಂತಹ ಸಾಧನೆಯನ್ನು ಮಾಡೋದಕ್ಕೆ ಅದು ಅನುಕೂಲ ಆಗುವಂತಹದ್ದಿಲ್ಲ. ಶಿಕ್ಷಣವನ್ನು ಪಡೆದು ನಮ್ಮ ಇಹಲೋಕದಲ್ಲಿ ಎಲ್ಲ ವಿಧವಾದಂತಹ ಸಂಪತ್ತನ್ನು ಪಡೆಯುವಂತಹ ವ್ಯವಸ್ಥೆ ಮಾತ್ರ ಇರುವಂತಹದ್ದು. ಹಾಗಾಗಿ ವೇದವಿದ್ಯೆ ಹೇಳುವಂತಹದ್ದು ಯಾವಾಗ ಪ್ರಾರಂಭವಾಗಿರ್ತದೆ ಅಂತಂದ್ರೆ ಇವತ್ತಿನ ಉಪದೇಶದ ಗಾಯತ್ರಿ ಉಪದೇಶದ ಮೂಲಕವಾಗಿ ಆಗಿರುವಂತಹದ್ದು. ಅಂತಹ ಶ್ರೇಷ್ಠವಾದಂತಹ ಗಾಯತ್ರಿ ಮಂತ್ರವನ್ನ ಇವತ್ತು ಅವನಿಗೆ ನಾವು ಉಪದೇಶವನ್ನು ಮಾಡಿದ್ದೇವೆ. ಯಾವ ಸೂರ್ಯನ ತೇಜಸ್ಸು ಹೇಳುವಂತಹದ್ದು ಇದೆಯೋ, ಭರ್ಗ ಹೇಳುವಂತಹದ್ದು, ಆ ತೇಜಸ್ಸು ಅವನಿಗೆ ಅಭಿವೃದ್ಧಿ ಆಗಬೇಕು ಅನ್ನುವಂತಹ ದೃಷ್ಟಿಯಿಂದ ಓದುವಂತಹ ವಿದ್ಯಾಭ್ಯಾಸದಲ್ಲಿ ಶ್ರದ್ಧಾ ಮೇಧಾ ಪ್ರಜ್ಞಾ ಹೇಳುವಂತಹದ್ದು ಅಭಿವೃದ್ಧಿ ಆಗಲಿ ಹೇಳುವಂತಹ ದೃಷ್ಟಿಯಿಂದ ಇದನ್ನ ವೇದೋಕ್ತವಾಗಿ ನಡೆಸೋದರ ಜೊತೆಗೆ ಮುಂದಿನ ಜೀವನದಲ್ಲಿ ಇದರ ಮಹತ್ವವನ್ನು ತಿಳಿದು ಕಾಲಕಾಲಕ್ಕೆ ಸಂಧ್ಯಾ ವಂದನೆ ಇತ್ಯಾದಿಗಳನ್ನು ಮಾಡಿಸಿ ಅವನ ಅದರ ಮಹತ್ವವನ್ನು ತಿಳಿದಾಗ ಅದನ್ನು ಹೆಚ್ಚಾದಂತಹ ಆಚರಣೆಯನ್ನು ಮಾಡುವುದಕ್ಕೂ ಕೂಡ ಅನುಕೂಲವಾಗ್ತದೆ ಹೇಳುವಂತಹ ದೃಷ್ಟಿಯಿಂದ ಈ ಒಂದು ಸಂಸ್ಕಾರವನ್ನು ನೀಡಿ ಅದನ್ನು ಪಾಲನೆ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ತಂದಿಟ್ಟು.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ನಿನ್ನ ಪುಣ್ಯದ ಬಲದಲ್ಲಿ. ಗುರು ಹಿರಿಯರ ಸಮ್ಮುಖದಲ್ಲಿ ದಿವ್ಯ ಜವ ಪಡೆದಿಹೆ. ಬ್ರಹ್ಮಚರ್ಯ ವ್ರತೋಪದೇಶವ ಪಡೆದು ಧನ್ಯ ನೀನಾಗಿಹೆ. ನಿತ್ಯದಲ್ಲಿ ಸಂಧ್ಯಾ ವಿಧಿಯನು ತಪ್ಪದೆ ನಡೆಸುತ್ತಿರು. ಸಕಲ ದ್ವಿಜರ ಆಶೀರ್ವಾದವ ಪಡೆದು ಧನ್ಯ ನೀನಾಗಿರು. ನೂರು ಕಾಲ ಬಾಳು ಕಂದನೆ ಸಕಲ ದೇವರ ದಯದಲ್ಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ನಿನ್ನ ಪುಣ್ಯದ ಬಲದಲ್ಲಿ. ನಿನ್ನ ಮಾತು ನಡತೆಯಲ್ಲಿ ವಿನಯವಿರಲಿ ಎಂದಿಗೂ. ಹಿರಿಯರಲ್ಲಿ ಗೌರವವು ಇರಲಿ, ಕಿರಿಯರಲ್ಲಿ ಸಿಹಿ ಪ್ರೀತಿಯು. ಸಜ್ಜನರ ಸಂಗದೊಳು ಬೆರೆಯುತ್ತ ಸದ್ಗುಣವ ನೀ ಬೆಳೆಸಿಕೋ. ಸಕಲ ಐಶ್ವರ್ಯಗಳ ಪಡೆಯುತ್ತ ಎಂದು ನೀನಗು ನಗುತ್ತಿರು. ನೂರು ಕಾಲ ಬಾಳು ಕಂದನೆ ಸಕಲ ದೇವರ ದಯದಲ್ಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ನಿನ್ನ ಪುಣ್ಯದ ಬಲದಲ್ಲಿ. ದಯದಲ್ಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ನಿನ್ನ ಪುಣ್ಯದ ಬಲದಲ್ಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ನಿನ್ನ ಪುಣ್ಯದ ಬಲದಲ್ಲಿ. ಗುರು ಹಿರಿಯರ ಸಮ್ಮುಖದಲ್ಲಿ ದಿವ್ಯ ತೇಜವ ಪಡೆದಿಹೆ. ಬ್ರಹ್ಮಚರ್ಯ ವ್ರತೋಪದೇಶವ ಪಡೆದು ಧನ್ಯ.
परस्तमहेश्वरः तस्याश्राया मध्ये परमात्मा व्यवस्थितः सब्रह्म सचिवसारिस्येन्द्रसौक्षरसमस्वराट्। ಓಂ ಚತುರ್ದಶಭುವನಾಧೀಶ್ವರಾಯ ನಮಃ. ಉತ್ತರದ ವಿಶ್ವಕ್ಸೇನಾಯ ವಿಸರ್ಜಯೇತ್. ಅಕ್ಷತೆ ಬನ್ನಿ. ಓಂ ಯಕ್ಷೇಭ್ಯೋ ನಮಃ, ವೃಕ್ಷೋಭ್ಯೋ ನಮಃ, ಅಪ್ಸರೋಭ್ಯೋ ನಮಃ, ದರ್ಶಿನ್ಯೈ ನಮಃ, ಓಂ ಜ್ಞಾನಾಯೈ ನಮಃ, ಓಂ ಕ್ರಿಯಾಯೈ ನಮಃ, ಓಂ ಯೋಗಾಯೈ ನಮಃ, ಓಂ ಬ್ರಾಹ್ಮ್ಯೈ ನಮಃ, ಓಂ ಸತ್ಯಾಯೈ ನಮಃ. ಓಂ ಈಶಾನಾಯೈ ನಮಃ. ಓಂ ಅನುಗ್ರಹಾಯೈ ನಮಃ. ಓಂ ಶಕ್ತಿಭುಜಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಓಂ ಹರಯೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ.